ಮಿತ್ರರೇ ನಮಸ್ಕಾರ. ನಮ್ಮ ಜೀವನದಲ್ಲಿ ಒಂದೇ ದಿನ ಎಲ್ಲವೂ ಬದಲಾಗುವುದಿಲ್ಲ. ಆದರೆ ಜೀವನ ತಿರುಗುವ ಮೊದಲು ಕೆಲವು ಸೂಚನೆಗಳು ಬರುತ್ತವೆ. ಅವು ದೊಡ್ಡದಾಗಿ ಕಾಣುವುದಿಲ್ಲ, ಆದರೆ ಅವುಗಳನ್ನು ಗುರುತಿಸಿದವನು ಮಾತ್ರ ಮುಂದಿನ ಹಂತಕ್ಕೆ ಹೋಗುತ್ತಾನೆ. ಬಹುತೇಕ ಜನರು ನನ್ನ ಜೀವನ ಯಾಕೆ ಬದಲಾಗಲಿಲ್ಲ ಎಂದು ಕೇಳುತ್ತಾರೆ. ಆದರೆ ನಿಜವಾದ ಪ್ರಶ್ನೆ ಇದು: ಬದಲಾವಣೆ ಸೂಚನೆ ಬಂದಾಗ ನಾನು ಅದನ್ನು ಗಮನಿಸಿದ್ದೇನಾ? ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಜೀವನ ತಿರುಗಿಸುವ ಐದು ಅತ್ಯಂತ ಶಕ್ತಿಶಾಲಿ ಸೂಚನೆಗಳನ್ನು ಆತ್ಮೀಯವಾಗಿ ಉದಾಹರಣೆಗಳೊಂದಿಗೆ ವಿವರಿಸುತ್ತೇನೆ. ಸೂಚನೆ ಒಂದು, ನೀವು ಒಂಟಿಯಾಗಲು ಶುರು ಮಾಡುತ್ತೀರಿ. ಜೀವನ ತಿರುಗುವ ಮೊದಲು ಒಬ್ಬ ವ್ಯಕ್ತಿಗೆ ವಿಚಿತ್ರವಾದ ಒಂದು ಬದಲಾವಣೆ ಬರುತ್ತದೆ. ಅವನು ಜನರ ನಡುವೆ ಇದ್ದರೂ ಒಂಟಿಯಾಗಿರುವಂತೆ ಅನಿಸುತ್ತದೆ. ಅನಾವಶ್ಯಕ ಮಾತು, ಗಾಸಿಪ್, ಗಲಾಟೆ ಇಷ್ಟವಾಗುವುದಿಲ್ಲ. ಮೊಬೈಲ್, ಸೋಷಿಯಲ್ ಮೀಡಿಯಾ ನಿಧಾನವಾಗಿ ಬೇಸರ ತರುತ್ತದೆ. ಇದು ಡಿಪ್ರೆಷನ್ ಅಲ್ಲ, ಇದು ಆಂತರಿಕ ಮೌನದ ಕರೆ. ಆತ್ಮೀಯ ಅರ್ಥವೇನೆಂದರೆ ನಿಮ್ಮ ಆತ್ಮ ಹೇಳುತ್ತಿದೆ, ಇನ್ನು ಹೊರಗಿನ ಶಬ್ದ ಸಾಕು, ನಿನ್ನೊಳಗಿನ ಧ್ವನಿಯನ್ನು ಕೇಳು. ವಿಜ್ಞಾನ ಹೇಳುವುದೇನೆಂದರೆ ಮೆದುಳು ಹಳೆಯ ಪ್ಯಾಟರ್ನ್ಗಳಿಂದ ಹೊರಬಂದು ಹೊಸ ಐಡೆಂಟಿಟಿಗೆ ತಯಾರಾಗುತ್ತಿರುವಾಗ ಒಂಟಿತನ ಬೇಕಾಗುತ್ತದೆ. ಒಂಟಿತನ ನಿಮ್ಮನ್ನು ದುರ್ಬಲಗೊಳಿಸುವುದಿಲ್ಲ, ಅದು ನಿಮ್ಮನ್ನು ಆಳವಾಗಿ ರೂಪಿಸುತ್ತದೆ. ಸೂಚನೆ ಎರಡು, ಹಳೆಯವರು ದೂರವಾಗುತ್ತಾರೆ. ಜೀವನ ತಿರುಗುವಾಗ ನಿಮ್ಮ ಫ್ರೀಕ್ವೆನ್ಸಿ ಬದಲಾಗುತ್ತದೆ. ನೀವು ಹೆಚ್ಚು ಪ್ರಶ್ನೆ ಕೇಳಲು ಶುರು ಮಾಡುತ್ತೀರಿ. ಇದೇ ಜೀವನವೇ ಅಂತ ಯೋಚಿಸುತ್ತೀರಿ. ನಿಮ್ಮ ಮೌಲ್ಯಗಳು ಬದಲಾಗುತ್ತವೆ, ಆದರೆ ನಿಮ್ಮ ಸುತ್ತಲಿನ ಕೆಲವರು ಹಳೆಯ ಫ್ರೀಕ್ವೆನ್ಸಿಯಲ್ಲೇ ಇರುತ್ತಾರೆ. ಅದರಿಂದ ಮಾತು ಕಡಿಮೆಯಾಗುತ್ತದೆ, ಅರ್ಥ ಮಾಡಿಕೊಳ್ಳುವಿಕೆ ಇಲ್ಲವಾಗುತ್ತದೆ, ಸಂಬಂಧಗಳು ಸ್ವತಃ ದೂರವಾಗುತ್ತವೆ. ಎಲ್ಲರೂ ನಿಮ್ಮ ಮುಂದಿನ ಹಂತಕ್ಕೆ ಬರಲಾರರು. ಕೆಲವರು ಹಿಂದಿನ ಅಧ್ಯಾಯಕ್ಕೆ ಮಾತ್ರ ಸೇರಿದವರು. ಜೀವನ ತಿರುಗುವ ಮೊದಲು ಕೆಲವರು ನಿಮ್ಮ ಜೀವನದಿಂದ ಸ್ವತಃ ಹೊರಹೋಗುತ್ತಾರೆ. ಹಳೆಯ ಸ್ನೇಹಿತರು, ಕೆಲವೊಮ್ಮೆ ಸಂಬಂಧಿಕರು, ನಿಮ್ಮನ್ನು ಅರ್ಥ ಮಾಡಿಕೊಂಡವರಂತೆ ಕಾಣುತ್ತಿದ್ದವರು. ಅವರು ಕೆಟ್ಟವರಲ್ಲ, ಅವರು ನಿಮ್ಮ ಮುಂದಿನ ಹಂತಕ್ಕೆ ಸೂಕ್ತವಲ್ಲ. ಜೀವನದ ನಿಯಮ: ನಿಮ್ಮ ಬೆಳವಣಿಗೆಗೆ ಅಡ್ಡಿಯಾಗುವವರು ಸ್ವತಃ ನಿಮ್ಮ ಜೀವನದಿಂದ ಹೊರಹೋಗುತ್ತಾರೆ. ನೋವಾಗುತ್ತದೆ, ಆದರೆ ನೆನಪಿಡಿ, ಎಲ್ಲ ನಷ್ಟವೂ ನಾಶವಲ್ಲ, ಕೆಲವು ನಷ್ಟಗಳು ಮುಕ್ತತೆ. ನೀವು ಹೀಗೆ ಅನಿಸಿದರೆ, ನಾನು ಬದಲಾಗಿದ್ದೇನೆ, ಆದರೆ ಅವರಿಗೆ ನಾನು ಅರ್ಥವಾಗುತ್ತಿಲ್ಲ. ಇದು ಸೂಚನೆ. ಸೂಚನೆ ಮೂರು, ನಿಮಗೆ ಅಸಮಾಧಾನ ಶುರುವಾಗುತ್ತದೆ. ಈ ಹಂತ ಬಹಳ ಗೊಂದಲದಾಯಕ. ನಿಮ್ಮ ಬಳಿ ಕೆಲಸವಿದೆ, ಆದಾಯವಿದೆ, ಎಲ್ಲವೂ ಸರಿಯಿದೆ. ಆದರೆ ಒಳಗೆ ಖಾಲಿತನ, ಬೇಸರ, ಇದಕ್ಕಿಂತ ಇನ್ನೇನಾದರೂ ಇರಬೇಕು ಅನ್ನೋ ಭಾವನೆ. ಇದು ಲೋಭವಲ್ಲ, ಇದು ಗ್ರೌತ್ ಪೇನ್. ಮೆದುಳು ಮತ್ತು ಆತ್ಮ ಎರಡೂ ಹೇಳುತ್ತಿವೆ, ನೀನು ಇಲ್ಲಿವರೆಗೆ ಬಂದಿದ್ದೀಯೇ, ಇನ್ನು ಮುಂದೆ ಹೋಗಬೇಕಾಗಿದೆ. ಇದರ ಅರ್ಥ ಅಸಮಾಧಾನ ಎಂಬುದು ಸಮಸ್ಯೆಯಲ್ಲ, ಅಸಮಾಧಾನ ಮುಂದಿನ ಹಂತದ ಆಹ್ವಾನ. ಸೂಚನೆ ನಾಲ್ಕು, ಸಣ್ಣ ಘಟನೆಗಳು ದೊಡ್ಡ ಅರ್ಥ ಕೊಡುತ್ತವೆ.
ಈ ಹಂತದಲ್ಲಿ ಜೀವನ ನಿಮ್ಮ ಜೊತೆ ಮಾತಾಡುವಂತೆ ಕಾಣುತ್ತದೆ. ಉದಾಹರಣೆಗೆ, ಆಕಸ್ಮಿಕವಾಗಿ ಒಂದು ಮಾತು ಕೇಳಿ ಮನಸ್ಸು ಕದಲುವುದು, ಒಂದು ವಿಡಿಯೋ ಅಥವಾ ಕೋಟ್ ಹೃದಯ ತಟ್ಟುವುದು, ಒಂದು ಕನಸು ಅಥವಾ ಘಟನೆ ಮರೆಯಲಾಗದೇ ಇರುವುದು. ಇವು ಕೋಇನ್ಸಿಡೆನ್ಸ್ ಅನ್ನಿಸಬಹುದು, ಆದರೆ ನಿಜವಾಗಿ ನಿಮ್ಮ ಒಳಗಿನ ಪ್ರಶ್ನೆಗಳಿಗೆ ಹೊರ ಜಗತ್ತು ಉತ್ತರ ಕೊಡುತ್ತಿರುವ ಕ್ಷಣ. ಇದರ ಅರ್ಥ ನೀವು ಸಿದ್ಧರಾಗಿದ್ದಾಗ ಸೂಚನೆಗಳು ಕಾಣಿಸಿಕೊಳ್ಳುತ್ತವೆ. ಸೂಚನೆ ಐದು, ಭಯ ಮತ್ತು ಉತ್ಸಾಹ ಒಂದೇ ಸಮಯದಲ್ಲಿ ಬರುತ್ತದೆ. ಇದು ಅತ್ಯಂತ ಶಕ್ತಿಶಾಲಿ ಸೂಚನೆ. ನಿಮಗೆ ಏನನ್ನೋ ಮಾಡಬೇಕು ಅನಿಸುತ್ತಿದೆ, ಹೊಸ ದಾರಿ ಕರೆದಂತೆ ಅನಿಸುತ್ತಿದೆ. ಆದರೆ ಜೊತೆಗೆ ಭಯ, ಅನುಮಾನ, ನಾನು ಮಾಡಬಹುದಾ ಅನ್ನೋ ಪ್ರಶ್ನೆ. ಇದಕ್ಕೆ ಕಾರಣ ಇದಕ್ಕೆ ಕಾರಣ ನೀವು ಕಂಫರ್ಟ್ ಝೋನ್ನಿಂದ ಹೊರಬರುತ್ತಿದ್ದೀರಿ. ಭಯ ಇಲ್ಲದ ದಾರಿ ನಿಮ್ಮನ್ನು ಬದಲಾಯಿಸುವುದಿಲ್ಲ, ಭಯ ಇರುವ ದಾರಿ ನಿಮ್ಮನ್ನು ರೂಪಿಸುತ್ತದೆ. ನೀವು ನಿಮ್ಮ ಜೀವನದ ಹಂತವನ್ನು ಸ್ವತಃ ಗುರುತಿಸಬಹುದು. ಕೊನೆಯದಾಗಿ ಹೇಳುವುದೇನೆಂದರೆ, ಈ ಐದು ಸೂಚನೆಗಳು ಒಟ್ಟಿಗೆ ಬಂದರೆ ನಿಮ್ಮ ಜೀವನ ಈಗಲೇ ತಿರುಗುತ್ತಿದೆ ಎಂದರ್ಥ. ಬದಲಾವಣೆ ಹೊರಗೆ ಆಗುವುದಿಲ್ಲ, ಅದು ಒಳಗೆ ಆರಂಭವಾಗುತ್ತದೆ. ನೀವು ಇಂದು ಗೊಂದಲದಲ್ಲಿದ್ದರೆ ನೀವು ತಪ್ಪು ದಾರಿಯಲ್ಲಿಲ್ಲ, ನೀವು ಹೊಸ ದಾರಿಯ ಬಾಗಿಲಲ್ಲಿದ್ದೀರಿ. ಮಿತ್ರರೇ, ನಿಮಗೆ ಈ ಒಂದು ವಿಡಿಯೋ ಹೇಗೆನಿಸಿತು? ವಿಡಿಯೋ ಇಷ್ಟವಾದರೆ ಖಂಡಿತವಾಗಿಯೂ ಲೈಕ್ ಕೊಟ್ಟು ಸಹಕರಿಸಿ. ಹೀಗೆ ಬೇರೆ ಬೇರೆ ವಿಡಿಯೋಗಳಿಗಾಗಿ LOK DIARIES ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ನಿಮಗೆ ಮನಸ್ಸಿನಲ್ಲಿ ತಟ್ಟಿದ್ದರೆ ಕಾಮೆಂಟ್ನಲ್ಲಿ ಬರೆಯಿರಿ, ನಾನು ಬದಲಾವಣೆಗೆ ಸಿದ್ಧನಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು ತಮಗೆಲ್ಲರಿಗೂ.